TV ಎಲ್ಲಿ ಹೋತಂತ ವಿಚಾರ ಮಾಡಕತ್ತೀರನ? ಟಿವಿ ಒಯ್ದು ಹಿತ್ತಲಾಗ ಹೋಗದ್ ಬಂದಾನಿ. ಹೆಂಗೆ ನಾವು? ನಾ ಭಾಳ ಶಾಣೆ ಅದೇನಿ. ಯವ್ವ, ಹೊಟ್ಟೆಗೆಲ್ಲ ಸಂಕಟ ಸಂಕಟದಂಗ ಆಕತಿ. ಜಳ ಬೇರೆ ಎಂತ ಐತಿ ಇವತ್ತ. ಹಾ, ಈ ಪಾರಿಗೆ ಧಾಡಿನ ಒಂದು ಪ್ಯಾನ್ ಹಾಕಾಕ. ಯವ್ವ, ಜಿಬ್ಬ ಮೂಳಿ ಅದ್ರಾಗ ಮುಸುಗ್ ಹಾಕೊಂಡ್ ಹೆಂಗ್ ಮಕ್ಕೊಂಡತೆ ಯವ್ವ ಇದು. ನೋಡ್ದೆ ಈಕಿನ ಜಳ ಆಗಾಕ ಕುಂತತಂತ, ಫ್ಯಾನ್ ಬೇಕಂತ. ಗಾಳಿ ಬೇಕನ? ಗಾಳಿ ಆಟ ತೋರಿಸ್ತೇನೆ ಬಾ. ಯವ್ವ, ಎಂತ ಚಂದ ಗಾಳಿ ಬರಾಕತ್ ನೋಡು. ಯವ್ವ, ರಟ್ಟಿ ಹಿಡ್ಕೊಂಡು ಯಾರ ಹೇಳ್ದಂಗ ಆಗಾಕತ್ತತಿ. ಯವ್ವ, ತಳಗಿದ್ದಕಿ ಮ್ಯಾಲ ಹೆಂಗ್ ಬನ್ನೆ ಯವ್ವ ನಾನು? ನೋಡಿದ್ರ ಯಾರು ಕಾಣವಲ್ರು. ಯವ್ವ, ದೆವ್ವನ ಐತೆ ಯವ್ವ, ಇದು ದೆವ್ವ ಐತಿ. ಪರಕ, ಏ ಪರಕ, ಏಳ ಮ್ಯಾಲೆ. ಏಳಲೇ ಪರವ್ವ, ಯಾರ್ದಾರ ಜನ್ಮ ತಗೊಳಕಿ ನೀನು? ಎಲ್ಲಾದ್ರಾಗೂ ಜಿಪ್ಪಣತನ ಮಾಡ್ತಿದಿ, ಮಕ್ಕೊಳ್ಳೋದ್ರಾಗ ಮಾಡ್ಬಾರ್ದನ? ಕತ್ತಿ ಮಕ್ಕೊಂಡಂಗ್ ಮಕ್ಕೊಂಡಿಲ್ಲ, ಏಳ ಮ್ಯಾಲೆ. ಯವ್ವ, ಇದೆ ಅಂತ ದೆವ್ವ ಯವ್ವ ಇದು. ಕೈ ಹಿಡ್ಕೊಂಡು ಇತ್ತಂದ ಅತ್ತಾಗ, ಅತ್ತಂದ ಇತ್ತಾಗ. ಯವ್ವ, ನನ್ನ ಜಲಮ್ ಇವತ್ತು ಉಳಿಯಂಗಿಲ್ಲ ಬಿಡ, ಉಳಿಯಂಗಿಲ್ಲ. ಅದಕ್ಕೆ ಎಬ್ಸಿದ್ಲ ಯವ್ವ ಪಾತಿ. ಯವ್ವ, ಬೈದು ಸುಮ್ನೆ ಮಕ್ಕೋ ಸುಮ್ನೆ ಮಕ್ಕೋ ಅಂದ್ನಲ್ಲ ಯವ್ವ ನಾನು. ಒಂದಿಟ್ ಕಣ ತೆಗೆದ್ ನೋಡ್ಲಿಲ್ಲ. ಪರಕ ಏಳ ಪರಕ ಯವ್ವ, ಎದ್ದು ಹೆಂಗಾರ ಮಾಡಿ ನನ್ನ ಜೀವ ಉಳಿಸ ಯವ್ವ, ಪುಣ್ಯ ಬರ್ತತಿ. ಯವ್ವ ಮೀನಾಕ್ಷವ್ವ, ದೆವ್ವ ಇರಂಗಿಲ್ಲ ಸುಳ್ಳ ಪಳ್ಳ ಅಂದೆಲ್ ಬೇ, ಈ ಗುರ್ತಾತನ ದೆವ್ವ ಇರೋದು ಖರೇನ ಅಂತ ಹೇಳಿ. ಮೊನ್ನೆ ರೇಣಕ್ಕನ ಹಿಂಗ ತೂರಾಡೈತೆ ಯವ್ವ ಪಾಪ. ಅದನ್ನ ನಾಯಿ ಹೊಡೆದಂಗ ಹೊಡೆದ್ವಲ್ಲ ಯವ್ವ, ಉಷ್ಟ್ರ ಮುಖ ಪಟ ಬಿದ್ದು. ಇವತ್ತ ಪಾತಿನ ಲಕ್ಷ್ಮಕ್ಕನ ಹಾರಾಡ್ಸತಿ ಯವ್ವ. ನಾಲ್ಕನೇಕ್ ನಾನು. ಪರಕ ಏಳ ಯವ್ವ, ಏಳ ಮ್ಯಾಲೆ. ಸಾಕು ಮಕ್ಕೊಂಡಿದ್ದ ಏಳ ಯವ್ವ. ನೀ ಏಳಿಲ್ಲ ಅಂದ್ರ ಇನ್ನ ನಾ ಯಾವತ್ತು ಕಣ್ಣ ತೆಗಿಯಂಗಿಲ್ಲ ಯವ್ವ, ಪರಲೋಕಕ್ಕ ಹೊಕ್ಕನಿ. ಯವ್ವ, ಇದು ಜಿಡ್ಡು ಮೀನಾಕ್ಷಿ ಏನ್ ಹಚ್ಚೈತೆ ಯವ್ವ ಇದು? ಒಟ್ಟ ಮಕ್ಕಬೇಕಂದ್ರ ನೆಮ್ಮದಿ ಇಲ್ಲ ನೋಡುವ. ಹಡಬಿಟ್ಟಾರ್ದು ಒಬ್ಬೊಬ್ರದ ತಿಂಡಿ ಹೇಳ್ತತಿ. ಹಾ, ಇಂತೇಲಿ ಹಿಡ್ಸ್ಯಾವ ಯವ್ವ. ಯವ್ವ ಪಾರಕ್ಕ ಏಳ, ಕಣ್ಣು ತೆಗದ್ ನೋಡ, ಯಾರ್ ತಿಂಡಿ ಅನ್ನೋದು ಗುರ್ತಾಕತಿ. ಏಳ ಯವ್ವ, ಕಣ್ಣು ತೆಗದ್ ಏಳ. ಅಲ್ಲ, ಮಳಿ ಇಲ್ಲ ಮಾರಿಲ್ಲ, ಮೈ ಮೇಲೆ ಯಾಕೆ ನೀರ್ ಬೀಳಕತ್ತಾವ? ಯವ್ವ, ಮಳಿ ಎಲ್ಲಿಂದ ತರ್ತೀಯ ಪಾರಕ್ಕ? ನನಗ್ ತಡ್ಕೊಳ್ಳೋದಾಗ್ಲಿಲ್ಲ ಯವ್ವ, ತಡ್ಕೊಳ್ಳೋದಾಗ್ಲಿಲ್ಲ. ಏ, ಇದ್ರ ಬಾರ್ಲ ಬಡಿಲಿ, ಬಚ್ಚಲಾಗ ಕಾಲ್ ಮಾಡಕ್ ಹೋಗ್ಯಾಳ ನೋಡು, ಅಲ್ಲೇ ಕುಂತ ಒದರ್ತತಿ. ಹಾ, ಕಾಲ್ ಮಾಡದ್ ಬಾರ ಮೂಳಿ, ಎದಕ್ ಹಚ್ಚಿದಿ ವಟ ವಟ? ಎಲ್ಲಿ ಬಚ್ಚಲ ಕಾಲ್ ಮಾಡಿತೀಯ ಪರಕ? ಇಲ್ಲೇ ಮ್ಯಾಲ್ ನಿಂತ ಕಾಲ್ ಮಾಡ್ದೇನೆ ಯವ್ವ, ಏನ್ ಮಾಡ್ಲಿ, ತಡ್ಕೊಳ್ಳೋದಾಗ್ಲಿಲ್ಲ. ಹಾ, ಮ್ಯಾಲ್ ನಿಂತ? ಯಾ ಮೇಲೆ ಯವ್ವ? ಈ ಪಾರಿಗೆ ಮಾತಾಡೋದ್ ಬಿಟ್ಟು ಏನು ಗೊತ್ತಿಲ್ಲ ನೋಡ. ಯಾ ಮ್ಯಾಲ್ ಇರ್ತತಿ? ಒಂದೇ ಮ್ಯಾಲ್ ಇರ್ತತಿ, ತಲಿ ಎತ್ತಿ ನೋಡ. ಯಾವತ್ತಿದ್ರು ತಲೆ ಮೇಲೆ ಮುಸುಗ್ ಹಾಕೊಂಡ ಬರೇ ತೆಳಗ್ ನೋಡೋದ ಗುರ್ತೈತಿ, ಮ್ಯಾಲ್ ನೋಡಕ ಗುರ್ತಿಲ್ಲ ಈಕಿಗೆ. ಯವ್ವ, ನಾ ಇವತ್ ಸಾಯ್ತೇನೆ ಯವ್ವ, ಕರೆನ ಸಾಯ್ತೇನೆ. ಎಷ್ಟೋ ಕೊಂಡ ಅರ್ಬಿ ಹೊಲ್ದಿದ್ವು ಗಂಟು ಮಾಡಿ ಮ್ಯಾಳ್ಗಿ ಮೇಲೆ ಡಬ್ಬ್ಯಾಗ ಹಾಕಿ ರೊಕ್ಕ ಕೂಡಿಟ್ಟಿದ್ದೆ. ಆ ರೊಕ್ಕ ತಗೊಂಡು ಒಂದ್ ತೊಲಿ ಬಂಗಾರ ತಗೋಬೇಕ ಯವ್ವ ಅನ್ಕೊಂಡಿದ್ನೆ ಯವ್ವ ನಾನು. ಈ ಪಾರಿ ಮನ್ಯಾಗ ಹೋಳ್ಗಿ ಉಗ್ಗಿ ಆಶೆಕ್ ಬಿದ್ದು ಯವ್ವ, ರೊಕ್ಕ ನನ್ನ ಗಂಡನ ಕೈಗೆರ ನಮ್ಮ ಅತ್ತಿ ಕೈಗೆರ ಹತ್ತತಾವ ಯವ್ವ, ಹತ್ತತಾವ. ಯವ್ವ ಮೀನಾಕ್ಷಿ, ಮ್ಯಾಲೆ ಯಾಕೆ ತುಗಾಕತ್ತಿಲ್ಲ? ನಿನ್ನ ಮೈಯಾಗ ಏನ್ ದೇವ್ ಗೀವ್ ಬಂದತನ? ಯವ್ವ, ಇಲ್ಲ ಪಾರಕ್ಕ, ನನ್ನ ಮೈಯಾಗ ಯಾವ ದೇವ್ ಇಲ್ಲ ಯವ್ವ. ಯವ್ವ, ನನ್ನ ಯಾರ ಹಿಡ್ಕೊಂಡು ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ ಎಳ್ದಾಡಕತ್ತಾರ ಪಾರಕ್ಕ. ಹೇಳ್ಕೊರ ಯವ್ವ, ನನ್ನ ಹೇಳ್ಕೊ. ಪಾತಿ, ಅಯ್ಯೋ ಮೀನಾಕ್ಷಿ ಅವ್ನ್ ತಗೊಂಡೈತ್ಲೆ ಮ್ಯಾಲೆ. ಲಕ್ಷ್ಮೀಂದು ಅಕ್ಕ, ಧೈರ್ಯಗ ಮಾಡಿ ಒಳಗ್ ಬಂದೇವಿ ಮುಚ್ಕೊಂಡ. ಅವ್ರಿಬ್ಬರ್ಗ ಎಳ್ಕೊಂಡ ಹೋಗ್ಬೇಕ್ರಿ ಏನ್ರ ಮಾಡಿ. ಪರಕ ಪರಕ, ನೋಡೋದ್ ಬಿಡ್ಬೇ, ಎಳ್ಕೊ ನನ್ನ. ಯವ್ವ, ಬಾರಿ ಶಾಣೆ ಐತಿ ಬಿಡುವ ಮೀನಾಕ್ಷಿ ಅವ್ವ. ಆ ನಿನ್ನೆಲ್ ಬದುಕಸಾಕ್ ಬರ್ಲೆ ಯವ್ವ? ನಾನು ನನ್ನ ಹಿಡ್ಕೊಂಡು ಎಳ್ದಾಡ್ಬೇಕನ? ಮರೇವಲ್ಲೇ ಯವ್ವ, ನಾ ಹೊಕ್ಕ ನೋಡಿ. ಅಲ್ಲ ಪರಕ, ನೀವ್ ಒಬ್ಬಾಕಿ ಅಂತೇಳಿ ನಮ್ಮ ಮನೆ ಬಿಟ್ಟು ನಿಮ್ನೆ ಮಕ್ಕೊಳಕ್ ಬಂದೀವಿ. ಆ ದೆವ್ವ ನೋಡಿದ್ರೆ ಎಳತಾಡಕ್ ಕೂತತಿ. ನನಗ್ ಸಹಾಯ ಮಾಡೋದ್ ಬಿಟ್ಟು ಓಡಿ ಹೋಗ್ತೀನಂತೀಯಲ್ಲ, ಮನುಷ್ಯ ಏನ ಏನದಿ ನೀನ? ಹೋಗ ಯವ್ವ, ಯಾರ ಮನುಷ್ಯರ್ ಕುಟ್ಟಾಗಾದ್ರ ವಾದ ಮಾಡಿ ಗೆದ್ದೇನ್ ಬೇ, ದೆವ್ವನ್ ಕುಟ್ಟಾಗೇನ ಯವ್ವ? ವಲ್ಲೆ ಯವ್ವ, ನಾನು ನಾ ಗಟ್ಟಿದ್ರ ಜಗತ್ತ ಗಟ್ಟಿ ಅಂತ. ಮರೇವಲ್ಲೆ, ಹೊಕ್ಕನ್ ನಾನು. ಯವ್ವ, ಪಾರಿ ಗೂರಿ ಬರೇ ಬಣ್ಣದಂತ ಮಾತಿಕ್ಕಿವ್ ಮಳ್ಳಿವ್. ನನ್ನೊಬ್ಬಕಿನ ಹೆಂಗ್ ಬಿಟ್ಟು ಹೋದ್ ನೋಡ ಯವ್ವ. ಇದಕ್ಕೇನ್ ಸುಖ ಆಕತನ? ಸುಖ ಆಕತೆ. ಲೇ ಪಾತವ್ವ, ಯಾರ್ ನಂಬಿದ್ರು ಈ ಪಾರಿ ನಂಬಾರ್ದ. ಪಾಪದ ಮೀನಾಕ್ಷಿ ಅವ್ನ್ ಬಿಟ್ಟು ಹೆಂಗ್ ಓಡಿ ಹೋದ್ ನೋಡ. ಹೊಟ್ಟಿಗೇನ್ ತಿಂತಾಳೆ ಈಕಿ? ಅರೇ ಲಕ್ಷ್ಮೀಂದು ಅಕ್ಕ ಜಾನೇದು, ಈಗ ಮೀನಾಕ್ಷಿದು ಅಕ್ಕಂದ ಹೆಂಗ್ ತರ್ಬೇಕು ತಳಗ್ ವಿಚಾರ ಮಾಡ್ರಿ. ಏನ್ ವಿಚಾರ ಮಾಡ್ಲಿಲ್ಲ. ಆ ಟಿವಿಗೆ ಒಂದ್ ಕೊಟ್ರ ದೇವ್ ಬರ್ತಿತ್ತ ಅದ್ರಾಗ, ಅವಾಗ ಕೆಳಗ್ ಬೀಳ್ತಿದ್ವಿ. ಈ ಟಿವಿನೂ ತೆಗೆದ್ ಹೋಗದತ್ತಲ್ಲೇ, ಏನ್ ಮಾಡುನ್ಲೇ ಹೇಳ. ಯವ್ವ, ಇನ್ನೂ 10 ಮಂದಿ ಜಂಪರ್ ಹೊಲ್ದಿದ್ ರೊಕ್ಕ ಕೊಡದಿತ್ತ ಯವ್ವ. ಆತ ಬಿಡು, ನಾ ಸತ್ನಿ ಅಂದ್ರೆ ಬೆಂಡ್ಲಾರ ಮುಣುಗಿಸ್ತಾರ ಯವ್ವ, ನನ್ ರೊಕ್ಕ ಮುಣುಗಿಸ್ತಾರ. ಈ ಬೆಂಡ್ಲಿ ಅದೆಟ್ರ ಗಂಟು ಮಾಡಿದ್ದಾಳ. ಆ? ಅಲ್ಲಿ ಅದನ್ನ ಇಟ್ಟಿದ್ಯಾ, ಇಲ್ಲಿ ಇದನ್ನ ಇಟ್ಟಿದ್ಯಾ, ಬರೀ ಇದನ್ನೇ ಹೇಳ್ತಾಳಲಿಕ್ಕೆ. ಈಗ ಗ್ಯಾಸ್ ಆತ್ ನೋಡು. ಆ ದಾರ ಡಬ್ಬ್ಯಾಗ ತಳಕ್ಕ ಯಾರಿಗೆ ಕಾಣ್ಲಾರ್ದಂಗ 500ದ್ದು ಮೂರು ನೋಟ್ ಇಟ್ಟಿದ್ನಿ. ಆ ಯವ್ವ, ಯಾರಿಗೆ ಸಿಗ್ತೈತೆ? ಯಾರು ತಗೊಂತಾರ ಏನ? ತಣ್ಣಗೇನ್ರ ತರಿಸ್ಕೊಂಡ್ ತಿಂದಿದ್ರ ಹೊಟ್ಟಿಗಾರ ಹಾಕಿತ್ತು. ಈಗ ಸತ್ತು ಹೊಂಟೇನಿ, ಎಲ್ಲ ಮಂದಿಗೆ ಹೊಂಟ್ನಿಲ್ಲ ಯವ್ವ, ಮಂದಿಗೆ ಹೊಂಟ್ನಿ. ಅಲ್ಲ, ಇವ್ರ ಅತ್ತಿ ನೋಡಿದ್ರ ಅಳತಿ ಮೇಲೆ ಕೊಡ್ತಾ ಅಂತ ಅಡಿಗೆ ಮಾಡಕ್ ಸಾಮಾನನ. ಅಂತ ಅತ್ತಿದ್ದ ಇಷ್ಟು ಬತೆಲೆ ರೊಕ್ಕ ಮುಚ್ಚಿಟ್ಟಾಳ. ಇನ್ನ ಈಕಿ ಕೈಯಾಗ ಇರತನ ಕೊಟ್ರ ಮುಗದ ಹೋತ. ನಮ್ಮೂರ್ ಬ್ಯಾಂಕ್ನ್ಯಾಗ ಕೋಟಿ ರೂಪಾಯಿನ ಜಮಾ ಮಾಡ್ತಾಳ. ನೋಡ್ಲೇ ಪಾತಿ, ಪ್ಯಾಟಿಗ್ ಬಂದಾಗ ಹೊಡ್ಬಿಟ್ಟಿ ನೀವು 50 ಕೊಡ್ರಿ, ನೀವು 100 ರೂಪಾಯಿ ಕೊಡ್ರಿ ಅಂತ ಇಸ್ಕೊಳಕಿ. ಆ 15-20 ದಿನ ಬಿಟ್ಟು ಹೊಳ್ ಕೊಡಕಿ ಅವನ್ನ. ಇಷ್ಟು ರೊಕ್ಕ ಮನ್ಯಾಗ ಇಟ್ಟು ಬತೆಲೆ ಮುಚ್ಚಿಟ್ಟಾಳ. ನೋಡ್ತೀಯ ಈಕಿ ಬಾಳೆವು? ಯವ್ವ, ನಸ್ಗುಂದಿ ಅಂತ ಮೀನಾಕ್ಷಿ ಹಗರಿಲ್ ಬಿಡಿ ಈಕಿ. ಹ್ಞೂನ್ರಿ ಲಕ್ಷ್ಮೀದು ಅಕ್ಕ, ಮತ್ತ ನಮ್ದಕ್ಕ ಹೇಳ್ತಾರ, ಒಂದ್ ಜಂಪರ್ಗ ಹೊಲದ್ರ ಏನ್ ರೊಕ್ಕಾಗ ಈಡಾಗ್ತೈತಿ? ಹಾ, ಕೊಟ್ಟಿದ್ದ 200 ರೂಪಾಯಿಗ, ಮತ್ತ 200 ರೂಪಾಯಿದ ಒಂದ್ ಕೈ ಚೀಲದಾಗ ಸಂತಿಗ ಬರಂಗಿಲ್ಲ ಅಂತ. ಮತ್ತ ಅಷ್ಟ್ ಇಟ್ಕೊಂಡ ಇಷ್ಟ್ ರೊಕ್ಕಾಗ ಹೆಂಗ್ ಮುಚ್ಚಿಟ್ಟಾರ ನೋಡ್ರಿ ಇವ್ರ. ಅಲ್ಲಲೇ ಪಾತಿ, ಈಕಿ ಇಂತ ಗಂಟ ಕಳ್ಳ ಇದ್ದಿದ್ದಕ್ಕ ಅವ್ರ ಅತ್ತಿ ಈಕಿಗೆ ಅಳತಿ ಮೇಲೆ ಕೊಡ್ತಾಳ ಮತ್ತ ಕೂಳು ನೀರು ಕುಡೆ. ಯವ್ವ, ಯಾರಾರ ಬರ್ರಿ, ನನ್ನ ಉಳಿಸ್ರಿ, ಪ್ರಾಣ ಉಳಿಸ್ರಿ. ಮೀನಾಕ್ಷಿ, ಇಲ್ಲ ದೇವೇ, ಅದ ನೀನ್ ಹೆಂಗ್ ಉಳ್ಸದಂತ ವಿಚಾರ ಮಾಡಾಕತ್ತೀವಿ, ತಡಿ ಒಂದಿಟ್ಟು. ಧತ್ತೆರಿಕೆ, 4 ಗಂಟೆ ಆತ ನೋಡು, ಗಂಟೆ ಹೊಡ್ಯಾಕತ್ತು. ಆತ್ ಬಿಡು, ಇನ್ ನನ್ನ ಶಕ್ತಿ ಕಡಿಮೆ ಆತ. ಇನ್ ಈ ಮೀನಾಕ್ಷಿ ಅವ್ನ ಹಾರಾಡ್ಸಕ್ ನನಗಾಗುದಿಲ್ಲ. ಈಕಿನ ಇಲ್ಲಿಂದ ಸುಯಿ ಟಪಕ್. ಸತ್ನ್ಯೋ ಯಪ್ಪ, ಸತ್ನಿ.
ಪಾತವ, ಮೀನಾಕ್ಷಿವನ್ನ ಕೆಳಗ್ ಕೈ ಬಿಡ್ತು ಬಾ, ದೌಡ್ ಎಳ್ಕೊಂಡು ಹೋಗೋಣ ಹೊರಗೆ. ಲಕ್ಷ್ಮೀಂದ ಅಕ್ಕ ನಡೀರಿ, ಮತ್ತೆ ನಮಗ್ ಹಿಡ್ಕೋಬಾರ್ದ. ಮೀನಾಕ್ಷವ್ವ, ಒಟ್ಟ ಬಾಯಿ ಮಾಡ್ಬೇಡ, ಸುಮ್ಮನೆ ಬಾ, ನಡಿ ಹೊರಗೆ ಹೋಗುನು. ಲಕ್ಷ್ಮಕ್ಕ ನೀನಾರ ಬಂದಿಲ್ಲ ಯವ್ವ. ಯವ್ವ ಸತ್ನೆ ಅಂತ ಮಾಡಿದ್ನೆ ಯವ್ವ ನಾನು. ಬಾರಿ ಬಿಡ್ರಿ ಮೀನಾಕ್ಷಿಂದ ಅಕ್ಕ, ನಾನು ಬಂದೇನ್ರಿ, ಮತ್ತೆ ನಡೀರಿ ಹೋಗುನು. ಹ್ಞೂನ್ಲೇ ಪಾತವ, ಯವ್ವ ನಿನಗೂ ಪುಣ್ಯ ಬರ್ಲಿ ಯವ್ವ ತಾಯಿ. ಪಾರಕ್ಕ ನನ್ನ ನಡ ನೀರಾಗ ಬಿಟ್ಟು ಹೋಗ್ಬಿಟ್ಲ ಯವ್ವ, ಹೋಗ್ಬಿಟ್ಲ ಯವ್ವ. ಗೊತ್ತೈತ್ ಬಾರ್ಲೆ ಮೀನಾಕ್ಷಿ, ಮತ್ ಬಂದ್ಗಿಂದಿತ್ತದ ದೆವ್ವ, ಮತ್ತ ಮೂರು ಮಂದಿನೂ ತಿರುಗುಗಣ ತಿರ್ಗಸ್ತಂಗ ಗರ್ರ ಗರ್ರ ತಿರ್ಗಸಾಕತ್ರಿ, ಏನ್ ಮಾಡ್ತಿ? ನಡಿ ಲಕ್ಷ್ಮಕ್ಕ, ದೌಡ್ ಓಡಿ. ಎಲ್ಲದಿಲೆ ಮೀನಾಕ್ಷಿ? ಯವ್ವ ಲಕ್ಷ್ಮಕ್ಕ, ನಾ ಓಡಾಕತ್ತೇನ್, ದೌಡ್ ಬರ್ರಿ. ನಡೀರಿ ಲಕ್ಷ್ಮೀದು ಅಕ್ಕ, ಓಡಿ ಹೋಗ್ಯಾರು ಮೀನಾಕ್ಷಿಂದು ಅಕ್ಕ, ನಡೀರಿ ದೌಡ. ಓಡಲೇ ಪಾತಿ ಓಡ. ಅರೇ ಲಕ್ಷ್ಮೀಂದು ಅಕ್ಕ, ನೀವು ನೋಡಿದ್ರೆ ಮೋಟ ಅದಿರಿ, ಜಲ್ದಿಗ ಓಡ್ರಿ ಮತ್ತ. ಆತಿನ್ನ ರಾತ್ರಿ 12 ಆಗೋ ಮಟ ಇಟ ನೋಡು, ಸುಮ್ಮನೆ ಮ್ಯಾಲ್ಗೆ ಹಿಡ್ಕೊಂಡ್ ಕುಂದ್ರದು. ಯವ್ವ ಊರ್ ಬೆಂಡ್ಲೇರ ರಮ್ ರಮ್ ಅಂತೇಳಿ ಬೆನ್ನಿಗೆ ಎಲ್ಲಿ ಬೇಕಲ್ಲಿ ಗುದ್ದ್ಯಾರ. ಒಂದ್ ಅಳತಿ ಸೇದಾಕತ್ತತ್ ನೋಡ ಯವ್ವ ಇವತ್ತು. ಚಲೋ ಚಲೋ ತಿನ್ನಾಕ ಸಿಗ್ತೈತೆ ಅಂತೇಳಿ ಐಡೀರೆ ಮಾಡಿ ಎಲ್ಲ ಮಾಡ್ಸಿದ್ರು. ನನ್ನ ಹಣೆ ಬಾರ ಅಂತ ಕೆಟ್ಟೈತ್ ನೋಡು, ಒಂದೇನು ನನ್ನ ಬಾಯಿಗೆ ಬೀಳಿಲ್ಲ. ಹುಗ್ಗಿ ಹೋಳಿಗೆ ಅವ್ರು ತಿಂದ್ರೆ ಮುಕ್ಕುಳರೆ ಹೊಡ್ತಾ ನಾ ತಿಂದೆ. ಹೆಂಗಾರ ಯಾಕಾಗ್ಲಿವ ಯವ್ವ, ನನ್ನ ಜೀವ ಮಾತ್ರ ಬದುಕ್ತ. ಅಯ್ಯ ಈಕಿ ರೇಣಿಲ್ಲ ಲಕ್ಷ್ಮೀಂದು ಅಕ್ಕ ನೋಡ್ರಿ ಇಲ್ಲ, ಮತ್ತೆ ರೇಣುಂದು ಅಕ್ಕ ಕುಂತಾರ ಪಾಪ. ಅಯ್ಯ ಹೌದ್ ನೋಡಪ್ಪ ತವ, ನಡಿಯವ್ವ ಪಾಪ ಅದನ್ನ ಮಾತಾಡ್ಸುನು. ಅವ್ವ ಪಾಪ ರೇಣಕ್ಕನ ಹಿಂದ ಮುಂದ ವಿಚಾರ ಮಾಡ್ದಂಗ ಜಗ್ಗ ಹೊಡೆದ್ವಿ ಯವ್ವ. ಪಾಪ ನಡ್ರಿಪ್ಪ ಮಾತಾಡ್ಸನ ಯವ್ವ. ಆದ್ರೂ ಈ ಬೆಂಡ್ಲಿ ಮೀನಾಕ್ಷಿಯವ್ವ ದೇವನ್ ಕೈಯಿಂದ ಬಚಾವಾಗಿ ಬಂದ್ ನೋಡು. ರೇಣುಂದು ಅಕ್ಕ, ಆ ಹೋದ್ಯಾ ಪಿಚಾಚಿ ಅಂದ್ರ ಬಂದ್ಯಾ ಗವಾಸಿ ಅನ್ನಂಗ ಯವ್ವ. ಮತ್ತ ನಾ ಇದ್ದಲ್ಲೇ ಹುಡ್ಕೊಂಡ್ ಬಂದಾರ ಯವ್ವ, ಬಿಸಿ ಬಿಸಿ ಕಡಬ್ ಕೊಡಾಕ. ಓಡಲೇ ರೇಣಿ, ಇಲ್ಲಿ ಕುಂತಿ ಅಂದ್ರ ನಿನಗ ಉಳಗಾಲಿಲ್ಲ. ಲೇ ರೇಣವ ನಿಲ್ಲ, ಎಲ್ಲಿ ಹೊಂಟಿ? ಯವ್ವ ಮರೆಯವಲ್ಲ ಯವ್ವ, ಬೀಸು ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರಾರು ಸಾಯಿಸಂತ. ಯವ್ವ ಓಸೂರನ್ನ ನೋಡ್ಯಾಕ ಬಂದಿರ ಯವ್ವ. ರೇಣಕ್ಕ ನಿಂದ್ರ, ನಿನಗೇನ್ ಹೊಡ್ಯಾಕ ಬಂದಿಲ್ಲ ನಾವ. ಲೇ ರೇಣಿ ನಿಲ್ಲಲೇ ಒಂದಿಟ್ಟು ಮಾತಾಡ. ಲಕ್ಷ್ಮಕ್ಕ, ರೇಣಿ ಹಂಗೆ ಕೊಡಾಕತ್ತಾಳ ನಮ್ ನೋಡಿದ್ರೆ. ರೇಣಿ ಯಾಕೆ ಕೊಡಾಕತ್ತ ಅಂತ ಪಿಸ್ರಿ ಅರೇದ ನಂಗೆ ಕೇಳಾಕತ್ತೀನ? ನಿನ್ನ ಇಲ್ಲೇ ಬೇಷಂಗ ಉಳ್ಳಾಡ್ಸಿ ಹೊಡ್ದಾರ. ಹೋಗ್ಬಾಕಿನ್ ರೇಣಿನ್ ಹಿಡಿಬಾ ಓಡಿ ಹೋಗಿ. ನಾನ ನೀನಲೇ ಊರ್ ಬೆಂಡ್ಲಿ, ಹಾ ಯಾರ್ ಹಿಡಿಬೇಕು ಮತ್ತ? ಮನ್ಯಾಗ ದೆವ್ವನ್ ಸಾಕಿ ಯಾರ್ದಾರ ಜನ್ಮ ತಗೊಳ ಮೂಳಿ ನೀನೆ, ಹೋಗ್ಬಾಕಿನ್ ಹಿಡಿಬಾ. ಮಗ ಲಕ್ಷ್ಮಕ್ಕ, ಇದ್ ಒಂದ್ ಅತ್ತಿನ ಸಾಕಕ್ ಆಗ್ವಲ್ದ, ಇನ್ ದೆವ್ವನ್ ಎಲ್ ಸಾಕ್ಲಿ? ಏನ್ರ ಹಾಳಾಗ್ ಹೋಗ್ವಲ್ದಕ ರೇಣಿನ್ ಹಿಡಿಬಾ ಮೊದ್ಲ. ಆತ್ ತಗೋ. ಮೀನಾಕ್ಷಿ ಪಾತವ ನಡ್ರಿ, ಹಿಡೇನ್ ರೇಣಿನ. ರೇಣಿ ನಿಲ್ಲಲೇ, ದಮ್ ಹತ್ತೈತಿ ಬಿಸ್ಲಾಗ ಓಡಿ. ಲೇ ಪಾರಿ, ನಿನಗ್ಯಾರ ಓಡನಕತ್ತಾರ? ಹೋಗ ಹಾಳಾಗಿ, ನನಗ್ಯಾಕ್ ಬೆನ್ನತ್ತಿ? ಲೇ ರೇಣವ ನಿಲ್ಲಲೇ ಒಂದಿಟ. ಹೋಗ ಯವ್ವ, ಹೋಸ್ರು ಹಾಳಾಗ್ ಹೋಗ್ರಿ ಅತ್ತಾಗ, ನಿಮ್ಮ ಕೈ ಸೇದ್ಲಿ ತುಸು ಹೊಡೆದಿರ ನನಗ. ಅಯ್ಯೋ ರೇಣುಂದು ಅಕ್ಕ, ಮತ್ತೆ ನಿಂದಿರ್ರಿ ಒಂದ್ ಸ್ವಲ್ಪ ಮಾತಾಡ್ಬೇಕ. ಯವ್ವ ಈ ರೇಣಕ್ಕೊಂದು ಚಿಣಿಗಿ ಹಾವ್ ಇದ್ದಂಗ ಅದಾವ, ನಮ್ ಕೈ ಸಿಗ್ತಾನೆ ಇಲ್ಲ ಅಂತ ನಾನು. ರೇಣಿ ನಿಂದಿರ್ಲೆ ಒಂದಿಟ. ಲೇ ರೇಣಿ ನಿಂದಿರ್ಲೆ, ಇಡೀ ಊರ ಸುತ್ತ ಹಾಕಿಸ್ತೀರ ಏನ? ರೇಣುಂದು ಅಕ್ಕ ಸ್ವಲ್ಪ ನಮ್ದ ಮಾತು ಕೇಳ್ರಿ, ಮತ್ತ ಓಡಾಕ್ ಕುಂತ ಬಿಟ್ಟಿರಿ, ಸ್ವಲ್ಪ ನಿಂದರ್ರಿ. ಹ್ಞೂ ರೇಣಕ್ಕ, ಒಂದಿಟ ನಿಂದ್ರಬೇ, ನಮ್ಮ ಮಾತು ಕೇಳ. ಯವ್ವ ಯಾರ್ ನಂಬಿದ್ರು ನಿಮ್ಮ ನಾಲ್ಕು ಮಂದಿ ನಾರ್ಯಾರನ್ನ ನಂಬಾರ್ದ ಯವ್ವ, ಬಾಳ್ ವಿಶ್ವಾಸ ಘಾತದಿರ್ ನೀವ. ರೇಣಿ ಹಂಗಲ್ಲಲೇ, ಒಟ್ಟು ನಿಂತರ ನಿಂದಿರ್ಲೆ, ಎದಕ್ ಓಡಾಕತ್ತೀದಿ?
ಯವ್ವ, ಈ ಅಡ್ಬಿಟ್ಟಾರ ಮೈಯಾಗ ದೇವ್ಗಿ ಹೊಕ್ಕೊಂಡತನ ಯವ್ವ. ಇಡೀ ಊರ್ ಸುತ್ತ ಹಾಕಿದ್ರು ಬಿಡವಲ್ರಲ್ಲ ನನ್ ಬೆನ್ನ ಹತ್ತದ. ರೇಣಿ, ನಮ್ಮ ಅತ್ತಿನ ಹುಡುಕಿ ಕೊಡ್ತೇನೆ ಅಂದೆಲ್ಲೇ ಬೆಂಡ್ಲಿ, ಈಗ ನೋಡಿದ್ರ ಅರ್ಧಕ್ಕ ಓಡಿ ಹೊಂಟಿ ಎನ್ಲೆ. ಹೋಗ, ಯಾವಕಿ ಮೂಳಿ ನೀನ? ನಿಮ್ಮತ್ತಿ ನಾಯ ಕುಡ್ಕ್ಯಾಡಕ ಹೋಗ್ಲಿ ಹೋಗ. ಅಷ್ಟಕ್ಕೂ ನಿಮ್ಮತ್ತಿ ನಮ್ಮ ಮನೆಗೇನಿಲ್ವ, ಲಕ್ಷ್ಮಕ್ಕರ ಮನೆಗದ ನೋಡು. ಏನು ಲಕ್ಷ್ಮವ್ವ, ನಮ್ಮತ್ತಿ ನಿಮ್ಮ ಮನೆಗದ ಅಂತ ಅಲ್ಲ ರೇಣಿ? ಹಾ, ನಿಮ್ಮತ್ತಿ ನಮ್ಮ ಮನ್ಯಾಗ ಇಲ್ಲ ಲೇಪಾತಿ. ಯವ್ವ, ಮೊದ್ಲ ರೇಣವ್ನ ಹಿಡೇನ್ ಬಾ, ಆಮೇಲೆ ಎಲ್ಲ ಕುಂತು ಮಾತಾಡೋಣಂತ. ಇಲ್ಲಿ ನೋಡ, ಏನಾರ ಮಸಾಲ ನಡ್ಸಾಕತ್ತೀರನ ಹೊಸರು ಕೂಡಿ ಏನ ತಿಳಿಯವಲ್ದಲ್ಲ ನನ್ಗ. ಪಾರಕರ, ಅದನ್ನೆಲ್ಲ ಆಮೇಲೆ ಮಾತಾಡನ್ರಿಪ್ಪ, ಮೊದ್ಲ ರೇಣಕ್ಕರ್ನ ಹಿಡೀರಿ. ಹೌದ್ರಿ ಪಾರಂದು ಅಕ್ಕ, ರೇಣಂದ ಅಕ್ಕ ಹಿಡ್ಕೊಂಡ್ವಿ ಅಂದ್ರೆ ಎಲ್ಲಾ ಕೆಲ್ಸಾಗ ಪಾಸ್ ಆಗ್ತೈತಿ. ಹೌದನ? ತಡಿ, ಹಂಗಾರಕಿನ ಹಿಡಿತೇನಿ. ಉಷ್ಟ್ರನ್ನು ಕಣ್ ತಪ್ಪಿಸಿ ಬರ್ಬೇಕಂದ್ರ ದಮ್ಮ ಹತ್ತತ. ಯವ್ವ, ಇಲ್ಲಿ ಮಾತ್ರ ಬರಬಾರ್ದ ಯವ್ವ ಅವ್ರು. ಕಡೆಗೂ ರೇಣಿ ಸಿಕ್ಕಳ, ಇಲ್ಲೇ ಅದಾಳ. ಒಂದಿಬ್ರು ಇತ್ತಾಗಿಂದ ಹೋಗೋಣ, ಒಂದಿಬ್ರು ಅತ್ತಾಗಿಂದ ಬರ್ರಿ. ಬರಿ ಬರಿ ಹಂಗ. ಯವ್ವ, ಇಲ್ಲಿ ಬಂದ್ವಲ್ಲ ಇವ. ಯವ್ವ, ಇತ್ತಾಗಿಬ್ರು ಇತ್ತಾಗಿಬ್ರು ಬಂದ್ ಹಿಡ್ದ ಬಿಟ್ರಲ್ಲ ಯವ್ವ. ಇಷ್ಟು ಹೊಡೆದಿ ಸಮಾಧಾನ ಆಗಿಲ್ಲ ನಿಮಗ, ಇನ್ನು ಏನ್ ಮಾಡ್ಬೇಕಂತ ಮಾಡಿರಿ? ಯವ್ವ ರೇಣಿ, ಓಡಾಕ್ ಹೋಗ್ಬೇಡ್ಲೆ, ನಿನ್ನ ಕಾಲಿಗೆ ಬೀಳ್ತೇವಿ. ಹ್ಞೂನ್ರಿ ರೇಣಂದು ಅಕ್ಕ, ಮತ್ತೆ ಹೆಂಗಾರ ಮಾಡಿ ಇದಕ್ಕ ಒಂದ ಐಡಿಯಾ ಹೇಳ್ರಿ. ಹಾ, ನನ್ನ ಕಾಲಿಗೆ ಬೀಳಾಕತ್ತಾರ? ಹ್ಞೂನ್ಲೇ ರೇಣಿ, ನಿಮ್ಮ ಅತ್ತಿನ ಹುಡುಕಿ ಕೊಡ್ಬೇಕಂತೇಳಿ ಬಾವ್ಯಾಗ ಸುದ ಇಳಿಸಿದ್ರು ಇಳ್ದನಿ. ಯವ್ವ, ನನಗ್ ಗುರ್ತಿಲ್ಲ ಯವ್ವ, ನೀನ ಇದನ್ ಬರಬ್ಬರಿ ಮಾಡದ. ಹ್ಞೂನ್ರಿ ರೇಣಕ್ಕ, ಅದೇ ಒಂದ್ ಕಾಲ ಸಾಕಾಗೈತ್ರಿಪ್ಪ ನಮಗ. ಏನಾರ ಮಾಡಿ ಅದನ್ನ ಓಡಿಸ್ರಿ. ಮೊನ್ನೆರ ರಾತ್ರಿ ಹುಚ್ಚ ನಾಯಿ ಹೊಡ್ದಂಗ್ ಹೊಡ್ದಾರ, ಈಗ ನೋಡಿದ್ರ ಹೊಸರು ಉದೋಕ ಕಾಲ್ ಬಿದ್ದಾರ. ಕರೇನ ಬೀಳಾಕತ್ತಾರ ಏನ ಮೈಯಾಗ ದೇವ್ಗೆ ಹೊಕ್ಕೊಂಡವ ಯವ್ವ ಇವ್ರಿಗೆ. ನೋಡ್ಪಾರಕ್ಕ, ನಿಮ್ಮ ಅತ್ತಿನ ಬೇಕಂದ್ರ ಹುಡುಕಿ ಕೊಡ್ತೇನಿ ಇವತ್ತ ಏನ, ಆದ್ರ ದೆವ್ವನ ಉಸಾಬರಿ ಮಾತ್ರ ನನಗೆ ಹೇಳ್ಬೇಡವ. ಮನಿ ನಿಂದ, ದೆವ್ವ ನಿಮ್ದು, ನನಗೆ ಯಾಕ್ ಬೇಕು ಊರು ಉಸಾಬರಿ? ಮೈಯುಳ್ಳ ಹೊಡ್ತಾ ತಿನ್ನಕನ ಹಂಗನ್ಬೇಡ್ಲೇ ರೇಣಿ, ನಮಗೇನ್ ಗುರ್ತಿತ್ತು ನಮ್ಮ ಮನ್ಯಾಗ ದೆವ್ವ ಐತಂತೇಳಿ. ನೀ ಹಾರಾಡೋದ್ ನೋಡಿ ನೀನ ದೆವ್ವನ್ ಮಾಡ್ಬಿಟ್ಟಿದ್ದೀವ್ಲೆ. ಮತ್ ಈಗ ಹೆಂಗ್ ಗೊತ್ತಾತ ನಾ ದೆವ್ವ ಅಲ್ಲ ಅಂತ ಹೇಳಿ? ಗೊತ್ತಾಗ್ಲಾರ್ದ ಇದ್ದಿತ್ತನ್ಲೇ ರೇಣಿ, ಅಷ್ಟ್ರನ್ನು ಗರ್ರ ಗರ್ರ ತಿರುವಾಡಿ ಒಗದತಿ. ಓ ಹೌದನ, ಅದಕ್ ನಾನು ಹುಡ್ಕೊಂಡು ಬಂದಿರನ? ಎಷ್ಟು ಹೇಳಿದೆನ ಈ ಮನ್ಯಾಗ ದೆವ್ವ ಐತೆ ದೆವ್ವ ಐತೆ ಅಂದ್ರೆ ಒಬ್ಬಾಕ್ಯಾರ ನಂಬಿದ್ರೇನ? ಅದ್ ಹೋಗ್ಲಿ ಪಾರಕ್ಕ, ದೆವ್ವ ಅದಾರ ಯಾರ್ ನಿಮ್ ಮನ್ಯಾಗ? ಯವ್ವ, ಯಾ ಬೇಕನಾಶಿವ್ ದೆವ್ವ ಆಗ್ಯಾವನ ಯಾರಿಗ್ ಗೊತ್ತಲೇ ರೇಣಿ, ನನಗೆ ಯಾವ ಉಸಾಬರಿ ಗೊತ್ತಿಲ್ಲ. ನಿಮ್ಮ ಮಾವ ಏನ್ರ ದೆವ್ವ ಆಗಿರ್ಬೇಕನ? ಯವ್ವ, ನಮ್ಮ ಮಾವ ಹಿಂದ ದೆವ್ವ ಆಗಿದ್ನಂತ ರೇಣಿ. ಆದ್ರ ನನ್ನ ಗಂಡ ಯಾವ್ದೋ ಒಂದ್ ಅಜ್ಜನ್ ಕಡೆ ಕಾಯಿ ತಂದು ಕಟ್ಟಿಂದ ಯಾವ್ದು ಇದ್ದಿದ್ದಿಲ್ಲ, ಈಗ ಚಲೋ ಆಗೈತಿ. ಹಂಗಾರ ನಿಮ್ಮ ಅತ್ತಿದ್ ಯಾರ್ದಾರ ಕೂಟ ಪ್ರೀತಿ ಪ್ರೇಮ ಪ್ರಣಯ ಇತ್ತನ? ಯಾರಿಗ್ ಗೊತ್ತಲೇ ರೇಣಿ, ನನ್ನ ಪ್ರೀತಿ ಪ್ರಣಯನ ನನಗ್ ಗುರ್ತಿಲ್ಲ, ಅಕ್ಕಿದ ಎಲ್ಲಿ ಗುರ್ತು ಮಾಡ್ಕೊಳಕ್ ಹೋಗ್ಲಿಲ್ಲ ನಾನು. ಅರೇ ರೇಣುಂದಕ್ಕ, ಆ ಬುಡ್ಡಿಗ ಮುಂಡಿಗ ನೋಡಿರೇನ್ರಿ? ಪ್ರೀತಿ ಪ್ರೇಮ ಮಾಡಾಕ ಮುಂಡಿಗ ಚಂದ ಐತೇನ್ರಿ ಅವ್ರದ? ನೀ ಅನ್ನೋದು ಕರೆಕ್ಟ್ ಐತ್ಲೆ ಪಾತಿ, ಮುದಿಕೆರ ನೋಡಾಕ ಒಂದ್ ಇಟ್ಟು ಚಂದಿಲ್ಲ, ಯಾರ್ ಮಾಡ್ತಾರ ಪ್ರೀತಿನ ಅದನ್ನ? ಹಂಗಾರ ಯಾರ್ ದೆವ್ವ ಆಗಿರ್ಬೋದು? ಯವ್ವ ರೇಣಿ, ಯಾವರ ಯಾಕ್ ದೆವ್ವ ಆಗೋಲ್ವಕ್ಲೆ? ಆ ದೆವ್ವ ನಮ್ಮ ಮನಿ ಬಿಟ್ಟು ಹೋಗೋದ್ ವಿಚಾರ ಮಾಡ್ಲೆ. ಹೌದಲ್ಲ ಪರಕ, ಕರೆಕ್ಟ್ ಮಾತು ಹೇಳ್ದಿ ನೋಡು. ಸುಳ್ಳ ಯಾರ ಏನಂತ ಖಾಲಿ ತಲೆ ಕೆಡ್ಸ್ಕೊಳಕತ್ತೇವೆ. ಪರಕ, ಒಂದ್ ಕೆಲ್ಸ ಮಾಡ, ಒಂದ್ ಬಾಟ್ಲ್ಯಾಗ ಮಂತ್ರಿಸಿದ್ದು ನೀರ್ ತಂದ್ ಕೊಡ್ತೀನಿ, ಉಷ್ಟು ಮನ್ಯಾಗ ಒಂದ್ ಮೂಲಿ ಬಿಡ್ಲಾರ್ದಂಗ ಹೊಡಿ. ಯವ್ವ ರೇಣಿ, ನಾ ಮಾತ್ರ ನೀರ್ ಹೊಡೆಯಂಗಿಲ್ಲ, ನೀನ ಹೊಡಿಲೇವ. ಯಾಕ ನನಗೇನ್ ಹರ್ಕತ್ತಾಗೈತಿ? ನಿಮ್ ಮನಿ ನಿಮ್ಮ ದೆವ್ವ, ನೀ ನೀರ್ ಹೊಡಿಬೇಕ. ಹಾ, ಅಷ್ಟಕ್ಕೂ ನಿಮ್ಮ ಅತ್ತಿನ ಹುಡ್ಕೊಂಡ್ ಬರ್ಬೇಕಿಲ್ಲ, ನಾನು ಲಕ್ಷ್ಮಕ್ ಹೋಗಿ ನಿಮ್ಮ ಅತ್ತಿನ ಹುಡ್ಕೊಂಡ್ ಬರ್ತೇವಿ. ಹೌದಾ? ಆತ್ ತಗೋ. ಯವ್ವ, ನನಗ ಒಬ್ಬಾಕಿಗೆ ಎದ್ರಿಕ್ ಬರ್ತೈತ್ಲೇ ರೇಣಿ. ಒಬ್ಬಾಕಿ ಯಾಕೆ ಹೊಕ್ಕಿ? ಪಾತವನ್ನ ಮೀನಾಕ್ಷಿ ಕರ್ಕೊಂಡು ಹೋಗೋ ಜೊತೆಗೆ. ಯಾಕ್ರಿ ಈಕಿ ಪಾರಕ್ಕ ನಾನು ದೆವ್ವನ್ ಕೈ ಸಿಕ್ಕಾಗ ನಾನು ಒಬ್ಬಕಿನ ಬಿಟ್ಟು ಬಂದಾಳ. ಈಕಿ ಕುಟ್ ಹೋಗಿ ನಾ ಯಾಕೆ ಈಕಿಗೆ ಸಹಾಯ ಮಾಡ್ಬೇಕ? ಯವ್ವ ಮೀನಾಕ್ಷಿ, ಅದನ್ನೆಲ್ಲ ಮನಸ್ನಾಗ ಇಟ್ಕೋಬೇಡ ಯವ್ವ. ನನ್ನ ಜಾಗದಾಗ ನೀನು ಇದ್ರ ಅದನ್ನ ಮಾಡ್ತಿದ್ದಿ. ಮೊದ್ಲ ನನ್ ಮೇಲೆ ಹುಚ್ಚಿ ಒಯ್ದಿ ಯವ್ವ. ಓಡಿ ಬಂದಕ್ಕೆ ನಳದ್ ಬಿಡ್ದಾಕ್ ಕುಂತಾನಿ. ಆತ್ ತಗೋ ಪಾರಕ್ಕ, ಬಾಗಲ್ ಮಟ್ಟ ಬರ್ತೇನವ ನಾನು, ಒಳಗ್ ಮಾತ್ರ ಬರುದಿಲ್ಲ. ಅರೇ ಮೀನಾಕ್ಷಿ ಇಂದು ಅಕ್ಕ, ಎದಕ್ ಹೆದರ್ತೀರಿ? ಅದೇ ದೆವ್ವಾಗ ಹಗ್ಲಿಗ ಏನು ಮಾಡಂಗಿಲ್ಲ. ಪಾರಕ್ಕಂದ ಮನ್ಯಾಗ ಕುಂತ್ ಕುಂತ್ ಬಂದೇವಿಲ್ಲ ರೀ, ರಾತ್ರಿಗಷ್ಟ ತರಾಸು ಮಾಡ್ತೈತಿ. ಹ್ಮ್, ಅದು ಕರೆ ನೋಡ್ರಿ ಪತಕರ. ಆತ್ ತಗೋರಿ, ಹೋಗೋಣ ಪಾರಕ್ಕನ್ ಕೂಟ. ಲಕ್ಷ್ಮಕ್ಕ ನಡಿ, ಆ ಮುದ್ಕಿನ ಕರ್ಕೊಂಡು ಪಾರಿ ಮನಿಗೆ ಹೋಗೋಣ. ಹ್ಮ್, ಆತ್ ತಗೋರಿ ನೀ ಬಾ ಹೋಗೋಣ. ಪಾರಕ್ಕ, ಇವ್ರಿಬ್ಬರನ್ನು ಕರ್ಕೊಂಡು ಹೋಗಿ ಮನಿ ತುಂಬಾ ಓಟು ನೀರ್ ಹೊಡೆದು ಮ್ಯಾಳ್ಗಿ ಹಿತ್ಲ ಮುಂಚಿ ಬಾಗ್ಲ ಒಂದು ಬಿಡಬೇಡ, ಎಲ್ಲಾ ಕಡೆ ಹೊಡಿ, ನಿಮ್ ಮುದುಕಿನ ಹುಡ್ಕೊಂಡ್ ಬರ್ತೇವಿ. ಹ್ಮ್, ಆತ್ ತಗೋರಿ ಮಕ್ಕ, ನಡಿ, ಆ ಮುದುಕಿ ಕರ್ಕೊಂಡ್ ಬರೋನು. ರೇಣಿ, ನಿನಗ ಹೊಡೆದು ಬಿಟ್ಟಿವ್ಲೆ, ತಪ್ಪಾತ ಯವ್ವ, ಏನು ಮನಸ್ನಾಗ ಇಟ್ಕೋಬೇಡ ಯವ್ವ. ನಮಗ ಆ ಪರಿಸ್ಥಿತಿ ಒಳಗ ಏನು ತಲೆನ ಓಡ್ಲಿಲ್ಲ ರೇಣಿ. ಇರ್ಲಿ ಬಿಡು ಲಕ್ಷ್ಮಕ್ಕ, ಹೆದರ್ರಿ ಹಂಗ್ ಮಾಡಿರಿ, ಒಮ್ಮೆ ಮ್ಯಾಕ ಪರಿಸ್ಥಿತಿ ಏನ್ ಮಾಡಕ್ಕಾಗಲ್ಲ. ಈಗ ಮುಂದೆ ಏನ್ ಮಾಡೋದಂತ ವಿಚಾರ ಮಾಡು ನಡಿ. ಬಾರ ಯವ್ವ, ಮುದುಕಿನ ಒಯ್ದು ಮೊದ್ಲಕ್ಕಿ ಮನ್ಯಾಗ ಬಿಡುನು. ರೇಣಿ, ಆ ಮುದುಕಿನ ಯಾರ ನೋಡಿದ್ರೆ ಏನ್ ಗೊತ್ತಿಲ್ಲ ನಮ್ಮ ಮನ್ಯಾಗಿಂದ ಕರ್ಕೊಂಡು ಹೋಗುದು. ಅಯ್ಯ ಲಕ್ಷ್ಮಕ್ಕ, ನನ್ನ ಕಡೆ ಒಂದ್ ಐಡಿಯಾ ಆಯ್ತು ಬಾ. ಆ ಮುದುಕಿಗೆ ಪಾತಿದು ಬುರ್ಕಾ ತಗೊಂಡಿನಿ, ಅದನ್ನ ಹಾಕಿ ಕರ್ಕೊಂಡು ಹೋಗುನು. ಯವ್ವ, ಆದ್ರೂ ರೇಣಿ, ನಿನ್ನ ತೆಲಿನ ತೆಲಿ ನೋಡ್ಲಿ. ಕೇಳ್ತೀನ ಲಕ್ಷ್ಮಕ್ಕ, ನಾನು ಎಲ್ಲೇ ಇರ್ಬೇಕಾಗಿತ್ತು. ಏನ್ ಮಾಡ್ಬೇಕು, ಹಣೆ ಬರ ಎಲ್ಲಿ ತಂದತಿ. ಭಾರಿ ಧೈರ್ಯ ಬಿಡು, ಒಳಗ ಬಂದ್ರಳ ಪರಕರ. ಯವ್ವ, ದೌಡ್ ನೀರ್ ಹೊಡೀರಿ, ನನ್ ಬಾಳ ಹೆದರಿಕೆ ಬರಾತತಿ. ಅರುಂದಕ್ಕ ಜಲ್ದಿಗ ಹೊಡೀರಿ, ಮತ್ತ ತಗೊಂಡ ಮ್ಯಾಲೆ ಹೋಗಿಗಿತ್ ನನಗ. ತಡ್ರಲೇ, ಇಬ್ರು ಎದಸ್ಬೇಡ್ರಿ, ಬಡ ಬಡ ಹೊಡಿತೇನ್ ನೀರ್. ಯಪ್ಪ ಗುಡ್ಡದಿರಣ್ಣ, ನಮ್ಮ ಮನ್ಯಾಗ ಇದ್ದಿದ್ದೆಲ್ಲ ದುಷ್ಟ ಶಕ್ತಿ ಹೊರಗ್ ಹೋಗ್ಲೇ ಯಪ್ಪ. ಯವ್ವ ಸತ್ನಿ ಸತ್ನಿ, ಏನ ನೀರ್ ಹೊಡ್ಯಾಕತ್ತಾಳ, ಮೈ ಎಲ್ಲ ಉರಿಯಾಕತ್ತತಿ. ಯಾವ್ದ ಶಕ್ತಿ ಇರೋದು ನೀರ್ ಹೊಡ್ಯಾಕತ್ತಾಳ. ಇನ್ನು ನನಗೆ ಈ ಮನ್ಯಾಗ ಉಳಗಾಲಿಲ್ಲ. ನನ್ನ ಸೊಸಿನ ಹೆಂಗ್ ತಗೊಂಡ್ ಹೋಗ್ಬೇಕ್ ನಾನು ಅದ ತಿಳಿವಲ್ದ. ಆದ್ರೂ ಹಂಗ ನೋಡಿದ್ರ ಇಂಥ ಸೊಸಿ ಕೈಯಾಗ ಗಟ್ಟಿ ಇರಾಕ, ಈ ಸೊಸಿ ನೋಡಿದ್ರ ಹುಚ್ಚಿ ಒಯ್ದ್ರ ಹೊಟ್ಟೆ ಹಸಿತೈತಂತಾಳ ಅಂತ ಜಿಬ್ ಮೂಳೈತಿದೆ. ನನಗೇನ್ ಕರ್ಮ ಮಾಡ್ಯಾಳ ಅದನ್ನ ಈ ಸೊಸಿ ಕೈಯಾಗ ಅನುಭವಿಸಿ ಬರ್ಲಿ. ಯವ್ವ ಆಗ್ವಲ್ದು, ಮೈ ಎಲ್ಲ ಉರಿಯಾಕತ್ತತಿ ಯವ್ವ, ಉರಿಯಾಕತ್ತತಿ. ಇನ್ನು ನಾ ಇಲ್ಲಿ ನಿಲ್ಲಂಗಿಲ್ಲ, ಹೊಕ್ಕನಿ. ಇವ ಎಲ್ಲ ಮನಿ ತುಂಬಾ ಹೊಡೆದ್ ನೀವ. ಆತ್ ತಗೋ ಪಾರಕ್ಕ, ಉಷ್ಟು ಮನಿ ಒಂದು ಮೂಲಿ ಬಿಡ್ದಂಗ್ ಹೊಡೆದಿದಿ. ಇನ್ನೇನ್ ಹೆದರ್ ಬೇಡ, ದೇವ್ರ ಹೆಸರು ಹೇಳ್ಕೊಂಡು ಸುಮ್ಮನೆ ಇದ್ ಬಿಡು. ಇವಿಸ್ ನೀರು ನಮ್ಮ ಅತ್ತಿ ಬಂದಿಂದ ಅಕ್ಕಿಯೋಸ ನಾವು ಕುಡ್ದ ಬಿಡ್ತೇವೆ ಯವ್ವ. ನಮ್ಮ ಅತ್ತಿ ಒಬ್ಬಾಕಿ ಮನೆಗೆ ಬಂದ್ರೆ ಸಾಕಾಗೈತಿವೆ. ಅರೇ ಪಾರಂದಕ್ಕ, ನಿಮ್ಮ ಅತ್ತಿಗೆ ಬರ್ತಾರ ನೋಡ್ರಿ ಈಗ ಸದ್ಯಕ್ಕ. ಪಾರವ, ಅಯ್ಯ ಬಾರ ಲಕ್ಷ್ಮಕ್ಕ. ಪಾರವ ಹೆಂಗದಿಲೆ? ಬಾರ ಎತ್ತಿ, ಮನಿ ಅಂದ್ಮೇಲೆ ಒಂದ್ ಬರ್ತೈತಿ ಒಂದ್ ಹೊಕ್ಕತಿ, ಮನಿನ ಬಿಟ್ಟು ಹೋಗುದನ ನೀನ? ಏನಿಲ್ ಬಿಡ ಯವ್ವ, ನಾನು ಹಂಗ ಒಟ್ಟ ಮನ್ಸಿಗೆ ಬೇಜಾರಾಗಿ ಮಠದಾಗ ಹೋಗಿ ಇದ್ನಿ, ಸಮಾಧಾನ ಆಗ್ಲಿಲ್ಲ. ಮತ್ತೆ ಮನಿ ಕಡೆ ಎಳೀತು, ಮಗನ್ನು ನೋಡಂಗಾತ ನಿನ್ನ ನೋಡಂಗಾತ, ಅದಕ್ಕ ಬಂದೆ. ಯವ್ವ ಎತ್ತಿ, ನಾನು ನಿನ್ನ ಜಂದೆ ಹೊಟ್ಟಿಗೆ ಊಟ ಹಾಕ್ಲಿಲ್ಲ ಯವ್ವ, ಅದಕ್ಕ ದೇವ್ರು ಬರಬ್ಬರಿ ಶಿಕ್ಷೆ ಕೊಟ್ಟ ನನಗ. ಇನ್ ಮೇಲೆ ಹಂಗ ಆಗಂಗಿಲ್ವಾ, ನೀ ತಿನ್ನೋದು ಒಂದ್ ರೊಟ್ಟಿ ಯವ್ವ, ನಾ ಬಿಸಿ ಬಿಸಿ ಅದ ಮಾಡಿ ಕೊಡ್ತೇನವ ಎತ್ತಿ. ಇನ್ನೊಮ್ಮೆ ಮನಿ ಬಿಟ್ಟು ಹೋಗೋದು ವಿಚಾರ ಒಟ್ಟ ಮಾಡ್ಬೇಡ. ಇಲ್ಲ ಯವ್ವ, ಖಾರ ರೊಟ್ಟಿ ತಿನ್ಲಿ, ನಮ್ಮ ಮನಿ ನಮಗ ಚಂದ ಯವ್ವ. ಪಾರವ್ವ, ನನಗೂ ಮನಿ ಬಿಟ್ಟು ಹೋಗಿ ಬೇಷ ಆಗಿಲ್ಲ. ಬಾಯ್ತ ದೇವ್ರ ತೀರ್ಥದಾವು, ಕುಡಿ ಬಾ ಒಂದಿವ್ಸ. ಯವ್ವ ಪಾರವ್ವ, ನೆರಿ ವರಿ ಹಚ್ಕೊಲಾರ್ದಂಗ ಎಷ್ಟು ದಿನ ತಪ್ಪು ಮಾಡಿದ್ವಿ ಯವ್ವ. ಆಜು ಬಾಜು ಮಂದಿಗೆ ಬರ್ರಿವ, ಕುಂದ್ರಿ, ಉಣ್ರಿ, ತಿನ್ರಿ ಅನ್ಬೇಕ ಯವ್ವ. ಸತ್ತಿಂದ ಏನ್ ಕಟ್ಕೊಂಡು ಹೋಗ್ತೇವೆ? ಹೂನ ಎತ್ತಿ, ನೀ ಅನ್ನೋದು ಕರೆಕ್ಟ್ ಐತ್ವಾ, ನನಗೂ ಹಂಗ ಅನ್ಸೈತಿ. ಏನ್ರ ಯಾಕಾಗ್ಲಿ ಬಾರೇಣಿ, ಪಾರವನ ಅತ್ತಿಲಿಂದ ನನಗ್ ಮುಕ್ತಿ ಸಿಕ್ತ ಯವ್ವ. ಎಲ್ಲಾರ್ಗಿ ಒಳ್ಳೇದಾತ್ ಬಿಡೆಯವ್ವ. ನನಗೊಂದ್ ಹೋಳ್ಗಿ ಸಿಗ್ಲಿಲ್ಲ, ಒಂದ್ ಹುಗ್ಗಿ ಸಿಗ್ಲಿಲ್ಲ. ರೇಣಿ, ಮನಸ್ಸು ಸಣ್ಣದ್ ಮಾಡ್ಕೋಬೇಡ ಯವ್ವ. ನಾನು ಹುಗ್ಗಿ ಹೋಳ್ಗಿ ಎರಡು ಮಾಡ್ಕೊಡ್ತೇನೆ, ಸುಮ್ ಕುಂದ್ರ. ರೇಣಕರ, ನಾನು ಮಸ್ತಾಗಿ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಕೊಂಡ್ ಬಂದ್ ತಂದ್ ಕೊಡ್ತೇನೆ. ಒಟ್ಟ ತಲೆ ಕೆಡ್ಸ್ಕೋಬೇಡ ನೀನ್ ಎದ್ರದು. ರೇಣಕರ, ನಾನು ಅಂಡಾಲೆ ಬೋಂಡಾ ಮಾಡಿ ಕೊಡ್ತೇನೆ ನಿಮಗ. ಇಷ್ಟೆಲ್ಲ ಮಾಡ್ಕೊಡ್ತೀರ ಯವ್ವ, ಪುಣ್ಯ ಬರ್ಲಿ ಬಿಡ ಯವ್ವ ನಿಮಗ. ಎತ್ತಿ ಒಟ್ಟು ಹೊತ್ತು ಮಕ್ಕೋ, ರೊಟ್ಟಿಗೆ ಹಂಚಿಡ್ತೇನಿ ತಿನ್ನುವಂತಿ. ರೇಣಿ, ನಿನ್ನ ಯೋ ಜನ್ಮಕ್ ಪುಣ್ಯ ಬರ್ಲಿ ಯವ್ವ. ಕುಂದ್ರಲೆ ರೇಣಿ, ಮೊನ್ನೆ ಹೋಳ್ಗಿ ತಿಂದಂಗ ಹೋಗಿ ಯವ್ವ. ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡಿ ಹೊಟ್ಟೆದಾಗ ತುಪ್ಪ ಕೊಡ್ತೇನೆ ನಿನಗ. ಇವತ್ತೇನ್ರ ನಮ್ಮ ಅತ್ತಿ ಹುಡುಕಿ ಕೊಡ್ಲಿಕ್ಕಿರ್ಲಿ, ನನ್ನ ಗಂಡನ ಕೈಯಾಗ ಉಳಗಾಲ್ ಇದ್ದಿದ್ದಿಲ್ಲ ಯವ್ವ ನನಗ. ಇವತ್ ಸಂಜೆ ಮುಂದೆ ಬರ್ತಾನ ಇದ್ರ ಬಸ್ಸಿಗೆ. ಆ ಪರಕ, ಬ್ಯಾಳಿಗೆ ಹಾಕಿ ಹೋಳ್ಗಿ ಮಾಡಿ ಕೊಡ್ತೀಯಾ? ಹೂನ ಯವ್ವ ರೇಣಿ, ನೀ ಮಾಡಿದ ಕೆಲ್ಸಕ್ಕ ಏನ್ ಮಾಡಿದ್ರು ಕಡಿಮೆನಲ್ಲೇ ನಾನು. ಪರಕ, ಹಂಗಾರ ಒಂದೆರಡು ಬಜಿನೂ ಮಾಡಿಬಿಡ. ಯಾರ್ ಬೇಡ ಅಂತಾರ್ಲೇ ರೇಣವ? ಲಕ್ಷ್ಮಕ್ಕ, ಪಾತವ್ವ, ಮೀನಾಕ್ಷಿ, ಕುಂದ್ರಿ, ಉಷ್ಟ್ರು ಇಲ್ಲೇ ಉಂಡು ಹೋಗುವಂತ್ರಿ ಇವತ್ತೊಂದಿನ. ಹೌದ್ ನೋಡ್ಲೆ ಪರವ, ಉಷ್ಟ್ರದು ಬಾ ಮೇನತಿ ಐತಿವ. ಇವತ್ತು ಉಣಿಸೆ ಕಳ್ಸವ್ರನ್ನ ಉಷ್ಟ್ರನು. ಹೂನ್ವಾ ಎತ್ತಿ, ದೊಡ್ಡ ಗಂಡಾಂತರ ತಪ್ಪದಂಗಾತ, ಎಲ್ಲಾರ್ನು ಉಣಿಸೆ ಕಳಿಸ್ತಾನಿ. ನೋಡಿದ್ರಲ್ಲ ಸ್ನೇಹಿತರ, ನಮ್ ಪಾರಕ್ಕನ ಮನೆ ದೆವ್ವದ ಕಾಟದ ವಿಡಿಯೋ ಇವತ್ತು ಇಲ್ಲೇ ಮುಕ್ತಾಯ ಆಕೇತಿ. ತಡ್ರೆ, ಈ ವಿಡಿಯೋ ನೋಡಿಂದ ಮತ್ತೆ ಒಂದ್ ಲೈಕ್ ಮಾಡೋದ್ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.